ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮಗೆ ಗೊತ್ತಿರೋರ್ಗು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ನನ್ನ ಲೈಫ್ ಸ್ಟೈಲು, ನಮ್ಮ ಮನೆಯ ಒಂದಷ್ಟು ಸಂಪ್ರದಾಯಗಳು, ನನ್ನ ಆ್ಯಕ್ಟಿವಿಟೀಸ್ಗಳು, ನಮ್ಮ ಪುಟಾಣಿಗಳ ಬಗ್ಗೆ ಒಂದಷ್ಟು ನಿಮ್ಮ ಜೊತೆಲಿ ಶೇರ್ ಮಾಡ್ಕೋತೀನಿ. ನಿಮ್ಗೆ ಇಷ್ಟ ಆದರೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಬಂದು ಗಣೇಶನ ಹಬ್ಬದ ಮಾರನೇ ದಿನ ಬೆಳಗ್ಗೆನೆ 7 ಗಂಟೆಗೇ ದೇವ್ರಗುಡ್ರು ಭಿಕ್ಷಕ್ಕೆ ಮನೆ ಮನೆಗಳಿಗೆ ಬರ್ತಾರೆ. ಅದಕ್ಕೆ ಅಕ್ಕಿ ಹಾಕ್ತಾಯಿದ್ದಾರೆ ಎರಡು ಮಕ್ಕಳು. ಒಂದು ಟೈಮಲ್ಲಿ ನಮ್ಮ ಮನೇಲಿ ಅಕ್ಕಿ ಹಾಕೋದಕ್ಕೂ ಮಕ್ಕಳಿರಲಿಲ್ಲ. ನಾನು ಅಥವಾ ನನ್ನ ತಮ್ಮ ಹಾಕ್ಕೊಂಡು ಬರ್ತಿದ್ವಿ. ಇವಾಗ ಎರಡು ಮಕ್ಕಳಿದ್ದಾರೆ ಹಾಕೋದಕ್ಕೆ. ಅದಕ್ಕೇ ಒಂದು ಸ್ವಲ್ಪ ವೆಯ್ಟ್ ಮಾಡಿದ್ರೆ ಭಗವಂತ ಅದನ್ನು ನಾವು ಕೇಳಿದ್ದನ್ನು ಕೊಟ್ಟೇ ಕೊಡ್ತಾನೆ ಅನ್ನೋದಕ್ಕೆ ಇವತ್ತು ಅಕ್ಕಿ ಹಾಕ್ತಿರೋದಕ್ಕೆ ಈ ಮಕ್ಕಳೇ ಸಾಕ್ಷಿ ಹೇಳಬೇಕು ಅಂದರೆ. ಅದನ್ನು ದೇವ್ರ ಗುಡ್ರುಗಳು ಖುಷಿ ಪಡ್ತಿದ್ರು ಮಕ್ಕಳುಗಳು ಹಾಕ್ತಿರೋದನ್ನ ನೋಡಿಬಿಟ್ಟು. ಮತ್ತು ಅವರೂ ಚೆನ್ನಾಗಿರಿ ಅಂದ್ಬಿಟ್ಟು ಆಶೀರ್ವಾದ ಮಾಡಿದ್ರು. ನನಗೆ ಖುಷಿ ಆಯಿತು ಮಕ್ಳು ಅಕ್ಕಿ ಹಾಕ್ತಿರೋದನ್ನು ನಾನು ಒಂದು ವಿಡಿಯೋ ಮಾಡಿಕೊಂಡೆ. ಮತ್ತು ತಿಂಡಿ ಎಲ್ಲ ತಿಂದ್ಕೊಂಡು, ಯಾಕಂದರೆ ಹಿಂದಿನ ದಿವಸನೇ ಶಾವಿಗೆ ಎಲ್ಲ ಉಳಿದಿರುತ್ತೆ. ಎಲ್ಲರ ಮನೇಲೂ ಹಿಂದಿನ ದಿನ ಮಾಡಿರೋ ಅಡುಗೆನೇ ತಿಂಡಿನ ಊಟ ಮಾಡೋದು. ಯಾರೂ ಸಾಮಾನ್ಯವಾಗಿ ತಿಂಡಿ ಮಾಡೋಕ್ಕೆ ಹೋಗಲ್ಲ, ಶಾವಿಗೆನೇ ತಿಂತಾರೆ. ನಮ್ಮ ಮನೇಲೂ ಶಾವಿಗೆನೇ ತಿಂದ್ಕೊಂಡು ನಾನಿಲ್ಲಿ ಕಾಯಿ ಮಿಠಾಯಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆ ರೆಸಿಪಿನ ನಿಮ್ಮ ಜೊತೆಲಿ ಶೇರ್ ಮಾಡ್ಕೋತಾ ಇದ್ದೀನಿ. ನನ್ನ ಓನ್ ರೆಸಿಪಿ. ನಾನು ಸುಮಾರು ದಿನದಿಂದ ಈ ಸ್ವೀಟನ್ನ ಮಾಡ್ಕೊಂಡು ತಿಂತೀನಿ. ಈ ಕಾಯಿ ಎಲ್ಲ ಹೊಸ್ನೀರು ತಗೊಂಡು ಬಂದಿದ್ದು ಮತ್ತು ದೇವ್ರಿಗೆಲ್ಲ ಒಡೆದಿದ್ದು ಎಲ್ಲ ತುಂಬ ಕಾಯಿಗಳಿತ್ತು, ಒಂದು ಐದಾರು ಕಾಯಿ ಮೇಲೇ. ಅದು ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಈ ಥರ ಒಂದು ಈ ವರ್ಷ ಒಂದು ಸ್ವೀಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಂದು ಒಂದೊಂದ್ಸಲ ಎಲ್ಲ ಸಡನ್ ಪ್ಲ್ಯಾನ್ಗಳೇ, ಅಲ್ಲೇ ಪ್ಲ್ಯಾನ್ ಮಾಡ್ತೀನಿ, ಅಲ್ಲೇ ಮಾಡ್ತೀನಿ. ಹಾಗೆ ಈ ಮಿಠಾಯಿನೂ ಅಷ್ಟೇ, ನನ್ನ ತಮ್ಮನ ಹೆಂಡ್ತಿ ಕೈಲಿ ಪಟ ಪಟ ಅಂತ ತೆಂಗಿನಕಾಯಿ ಮೇಲ್ಮೇಲೆ ತುರಿಸ್ಕೊಂಡೆ. ತುರಿಸ್ಕೊಂಡು ಹಾಗೆ ನಮ್ಮ ದೊಡ್ಡಪ್ಪನ ಮನೇಲಿ ಹಸು ಹಾಲು ಕರೀತಾರೆ, ಅವ್ರ ಹತ್ರನೂ ಹಾಲು ಇಸ್ಕೊಂಡು ಬಂದು ನಾನೇ ಕೋವನು ಮಾಡಿಕೊಂಡೆ. ಈ ಸ್ವೀಟ್ ಬಂದು ಕೋವಾ ಮಿಠಾಯಿ ಮಾಡ್ತಾಯಿರೋದು. ಒಂದು ಪಾತ್ರೆಗೆ ಸಕ್ಕರೆ ಹಾಕಿದ್ದೀನಿ, ಒಂದು ಕಪ್ಪು, ಒಂದು ಕಾಲು ಕಪ್ಪು ನೀರು ಹಾಕಿ ಕರಗಿಸ್ಕೊಂಡು ಅದಕ್ಕೆ ಒಂದು ಕಪ್ಪು ತೆಂಗಿನ ತುರಿ ಹಾಕ್ಕೊಂಡು ಮತ್ತು ಕೋವಾ ಹಾಕ್ಕೊಂಡು ಮಿಠಾಯಿ ಅದಕ್ಕೆ ಬರೋ ತನಕನೂ ಕೈ ಬಿಡ್ದೇ ಅದನ್ನು ತಿರ್ಗಿಸ್ಕೋಬೇಕು ಕಡಿಮೆ ಉರಿಲೇ. ಮಿಠಾಯಿ ಅದಕ್ಕೆ ಬಂದಮೇಲೆ ಏಲಕ್ಕಿ ಪೌಡ್ರ್ ಹಾಕಿ ತುಪ್ಪ ಸವರಿದ ತಟ್ಟೆಗೆ ಮಿಠಾಯಿನ ಹಾಕಿ ಅದನ್ನು ಈ ಥರ ಕೈಯಲ್ಲಿ ತಟ್ಕೊಂಡು, ಬಿಸಿ ಇರುತ್ತೆ, ಒಂದು ಸ್ವಲ್ಪ ಒದ್ದೆ ಕೈ ಮಾಡ್ಕೊಂಡು ತಟ್ಕೊಂಡು ಚಾಕುಲಿ ನಮ್ಮ ಯಾವ ಬೇಕು ಪೀಸು ಆ ಡಿಸೈನಲ್ಲಿ ಕಟ್ ಮಾಡ್ಕೊಳ್ಳೋದು. ನಾನು ಈ ಥರ ಮಾಡಿ ಇದ್ರ ಮೇಲೆ ಡ್ರೈ ಫ್ರೂಟ್ಸನ್ನು ಸಹ ನಾನು ಇಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಕರೆಕ್ಟಾಗಿ ಒಂದು ತಟ್ಟೆ ಆಯಿತು. ಮತ್ತು ದೊಡ್ಡ ದೊಡ್ಡ ಪೀಸ್ ಮಾಡಿದೆ ನಾನು. ಈ ಎಲ್ಲ ಸಾಮಾನ್ಯವಾಗಿ ಸಕ್ಕರೆ ಮತ್ತು ತೆಂಗಿನ ತುರಿ ಹಾಕಿ ಮಾಡ್ತಾರೆ ಕಾಯಿ ಮಿಠಾಯಿ ಅಂತ. ಇದು ಒಂದು ಕೋವಾ ಸೇರಿಸಿ ಕೋವಾ ಕಾಯಿ ಮಿಠಾಯಿ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಒಂದ್ಸಲ. ಮನೇಲಿರೋ ಪದಾರ್ಥಗಳಲ್ಲೇ ಈ ಥರ ಒಂದು ಈಸಿಯಾಗಿ ಟೇಸ್ಟಿಯಾಗಿ ಸ್ವೀಟ್ ಮಾಡ್ಕೋಬೋದು. ಪ್ರತಿ ಹಳ್ಳಿಗಳಲ್ಲೂ ಸಹ ಯಾಕಂದರೆ ತೆಂಗಿನಕಾಯಿ, ಹಾಲು ಎಲ್ಲ ಸಿಗುತ್ತೆ, ಕೋವಾ ಮಾಡ್ಕೋಬೋದು, ಸಕ್ಕರೆ ಇದ್ದೇ ಇರುತ್ತೆ. ಮಾಡಿಕೊಂಡು ನೀವೂ ಟೇಸ್ಟ್ ಮಾಡಿ ಅಂತ ನಿಮ್ಮ ಜೊತೇಲಿ ಇದನ್ನು ಶೇರ್ ಮಾಡಿದ್ದೀನಿ. ಹಾಗೆ ಮಿಠಾಯಿ ಆಯಿತು, ಇದು ಆರಕ್ಕೆ ಬಿಡಬೇಕು. ಆರೋ ಅಷ್ಟರಲ್ಲಿ ನಾನು ಅಡಿಕೆ ಬಗ್ಗೆ ಹೇಳ್ತಾ ಇದ್ದೀನಿ. ನೋಡ್ಬೋದು, ಈ ಥರ ಪಲ್ಲೆಸ್ರು ಅಲ್ಲಿ ನಾವು ಅಡಿಕೆ, ತೆಂಗಿನಕಾಯಿ, ಒಂಬಳೆ ಈ ಥರ ಎಲ್ಲ ಸೇರಿಸಿ ಕಟ್ಟೋದು. ಹಾಗೆ ನಾನು ತಮ್ಮನಿಗೆ ಹೇಳಿದ್ದೆ, ನನಗೆ ಎಕ್ಸ್ಟ್ರಾ ಒಂದು ಥರ ಅಡಿಕೆ ಬೇಕು ಅಂತ. ಯಾಕಂದರೆ ನಮ್ಮನೇಲಿ ನಂಜನಗೂಡಲ್ಲಿ ಅಡಿಕೆ ಖಾಲಿ ಆಗಿಬಿಟ್ಟಿತ್ತು. ನನಗೆ ದೇವ್ರ ಪೂಜೆಗೆ ಆಗಿರ್ಬೋದು, ಬಂದವ್ರಿಗೆ ಅರ್ಶಿನ ಕುಂಕುಮ ಕೊಡೋದಕ್ಕೆ, ದೇವಸ್ಥಾನಕ್ಕೆ ತಗೊಂಡೋಗೋದಕ್ಕೆ. ಅದರಿಂದ ನಾನೇ ಈ ಸಲ ಅಡಿಕೆ ತಂದಿಡು, ನಾನೇ ಎಡ್ಕೋತೀನಿ ಅಂತ ಹೇಳಿದ್ದೆ. ಅದರಿಂದ ಇವಾಗ ಒಂದು ಥರ ಅಡಿಕೆನ ನಾನೆಲ್ಲ ಬಿಡಿಸ್ಕೊಂಡು ನೋಡ್ಬೋದು. ಇದು ನಮ್ಮ ಚಾಮರಾಜನಗರ ಸೈಡು ಅಡಿಕೆ ಎಡೆ ಕತ್ತಿ ಅಂತ ಹೇಳ್ತೀವಿ. ನಾವು ಅಡಿಕೆ ಎಡೆಯೋದು ಅಂತ ಹೇಳ್ತೀವಿ. ಒಂದೊಂದು ಕಡೆ ಒಂದೊಂದು ಪದಗಳನ್ನು ಹೇಳ್ತಾರೆ. ಸುಲಿಯೋದು ಅಂತಲೂ ಹೇಳ್ತಾರೆ, ನಮ್ಮ ಕಡೆ ಎಡೆಯೋದು ಅಂತ. ನೋಡ್ಬೋದು, ನಾನು ಎಡಿತಾ ಇದ್ದೀನಿ. ನಾನು ಅಡಿಕೆ ಎಡೆಯೋದು ಗೊತ್ತು ನನಗೆ, ತೆಂಗಿನಕಾಯಿನೂ ಎಡೆಯೋದು ಗೊತ್ತು. ಆಲ್ಮೋಸ್ಟು ಒಬ್ಬಳು ಏನೋ ತೋಟ ಸೀಮೆಯಲ್ಲಿ ಸಿಗೋವಂಥ ಪದಾರ್ಥಗಳನ್ನು ಎಡೆಯೋದು, ಕಟ್ ಮಾಡೋದು ಎಲ್ಲನೂ ಕಲ್ತಿದ್ದೀನಿ ನಾನು. ಅದೊಂದು ನನಗೆ ಖುಷಿ ಇದೆ. ನಾನು ಹಳ್ಳೀಲಿ ಹುಟ್ಟಿದ್ರೂ ಎಲ್ಲನೂ ಕಲ್ತಿದ್ದೀನಿ. ಹಳ್ಳಿ ಜೀವನವನ್ನು ನಾನು ಕಲ್ತಿದ್ದೀನಿ, ಅದೊಂದು ಖುಷಿ ಇದೆ. ಇದಕ್ಕೆಲ್ಲ ಕಾರಣ ನಮ್ಮ ಅಪ್ಪ ಅಮ್ಮನಿಗೆ ನಾನು thanks ಹೇಳಬೇಕು. ಯಾಕಂದರೆ ನಮ್ಮ ಅಪ್ಪ ಅಮ್ಮ ನನಗೆ ಮಾಡೋದಕ್ಕೆ ಬಿಟ್ಟಿರೋದಕ್ಕೇ ನಾನು ಕಲಿಯೋದಕ್ಕಾಯಿತು. ಅದರಿಂದ ಇವಾಗ ನೋಡ್ಬೋದು, ಒಂದೊಂದಾಗಿ ಅಡಿಕೆ ನಾನೇ ಎಡಿತಾ ಇದ್ದೀನಿ. ಮತ್ತು ಹಲ್ಸ್ಲಣ್ಣು ಸಹ ಎಷ್ಟೇ ದೊಡ್ಡ ಹಲ್ಸ್ಲಣ್ಣಾದ್ರೂ ಅದನ್ನು ಕಟ್ ಮಾಡ್ತೀನಿ. ಒಂದು ಸಲಕ್ಕೆ ನಾನು 20-30 ಕಾಯಿನೂ ಸಹ ಎಡಿತೀನಿ. ಈ ಥರ ಅಡಿಕೆನೂ ನಿಮ್ಮ ಜೊತೇಲಿ ಎಡೆಯೋದನ್ನು ಶೇರ್ ಮಾಡ್ಕೋತಾ ಇದ್ದೀನಿ ನಾನು. ಅಡಿಕೆ ಎಲ್ಲ ಎಡೆದ್ಬಿಟ್ಟು ಇವಾಗ ಅದನ್ನು ಬೇಯಿಸ್ಕೋಬೇಕು. ನನಗೆ ವಿಹಾನ್ ಪುಟಾಣಿ ಅಡಿಕೆ ಎಲ್ಲ ಬಿಡಿಸಿ ಕಂಪ್ನಿ ಕೊಡ್ತಾ ಇದ್ದ. ನೋಡ್ಬೋದು, ಅಡಿಕೆ ಎಲ್ಲ ಎಡೆದು ಇಟ್ಕೊಂಡಿದ್ದೀನಿ. ಹಾಗೆ ಇದನ್ನು ಪಾತ್ರೆಯಲ್ಲಿ ಬೇಯಿಸ್ತೀನಿ ಓಪನ್ನಾಗಿ ಅಂದರೆ ತುಂಬ ಟೈಮ್ ಹಿಡಿಯುತ್ತೆ, ಗ್ಯಾಸು ವೇಸ್ಟ್ ಆಗುತ್ತೆ, ಸಮಯನೂ ವೇಸ್ಟ್ ಆಗುತ್ತೆ. ಅದರಿಂದ ಈ ಥರ ಒಂದು ಕುಕ್ಕರ್ಗೆ ಅಡಿಕೆ ಹಾಕ್ಬಿಟ್ಟು ಅದು ಅಡಿಕೆ ಮುಳುಗುವಷ್ಟು ನೀರನ್ನು ಹಾಕಿ ಒಂದು 5ರಿಂದ 6 ವಿಸಲ್ ಕೂಗಿಸಿದ್ರೆ ಆ ಅಡಿಕೆಯಲ್ಲಿರೋ ಕಣ್ಣು ಹೊರಗಡೆ ಬಂದರೆ ಅದು ಬೆಂದಿದೆ ಅಂತ ಹೇಳ್ತಾರೆ. ಯಾಕಂದರೆ ಇದನ್ನೆಲ್ಲ ನಾನು ಫಸ್ಟೇ ತಿಳ್ಕೊಂಡಿದ್ದೆ. ಆದ್ದರಿಂದ ಅಡಿಕೆನ ಬೇಯೋಕ್ಕೆ ಕುಕ್ಕರ್ಗೆ ಇಟ್ಟು ಇವಾಗ ವಿಸಿಲ್ ಕೂಗೋ ತನಕ ಇಲ್ಲಿ ಮಿಠಾಯಿ ಆರಿತ್ತು. ಅದನ್ನು ಪೀಸನ್ನ ತೆಗೆದಿಟ್ಟು ನಮ್ಮ ಅತ್ತಿಗೆದಿರ್ಗು ಒಂದೊಂದು ಪೀಸ್ ಟೇಸ್ಟ್ ಮಾಡೋಕ್ಕೆ ಕೊಟ್ಟೆ. ನಮ್ಮ ಅಮ್ಮನ ಮನೇಲಿ ಅಮ್ಮನೂ ಹಂಗೇನೆ ಒಂದು ಏನೇ ಸಿಹಿ ಮಾಡಿದ್ರೂ ಎಲ್ಲರಿಗೂ ಶೇರ್ ಮಾಡಿಕೊಂಡು ತಿಂದು ಖುಷಿ ಪಡ್ತಿರು. ಅದೇ ಥರ ನಾನೂ ಅಷ್ಟೇ ಅವ್ರಿಗೂ ಟೇಸ್ಟ್ ಮಾಡೋಕ್ಕೆ ಎಲ್ಲರಿಗೂ ಕೊಟ್ಟೆ. ಅವರು ಟೇಸ್ಟ್ ಮಾಡಿ ತುಂಬ ಚೆನ್ನಾಗದೆ ಅಂದರು. ಈ ಥರ ಶೇರ್ ಮಾಡಿಕೊಂಡು ಒಂದು ತಿಂಡಿಗಳನ್ನು ತಿಂದರೆ ಆ ಮಾಡಿರೋದಕ್ಕೂ ಒಂದು ಅರ್ಥ ಇರುತ್ತೆ, ಮನ್ಸಿಗೂ ಖುಷಿ ಸಿಗುತ್ತೆ. ಈ ಥರ ನಮ್ಮ ಮನೆಯಲ್ಲಿ ಮಾಡೋದು.
ಹಾಗೆ ಅಡ್ಕನೂ ಸಹ ಬೆಂದಿತ್ತು, ಅದನ್ನು ನೋಡಿ ಈ ಥರ ಪೀಸ್ ಪೀಸ್ ಮಾಡ್ಕೋತಿದ್ದೀನಿ. ಇದನ್ನು ಅಷ್ಟೇ ಸುಮಾರು ವೆರೈಟಿ ಪೀಸ್ಗಳು ಮಾಡ್ಬೋದು. ನಾನು ಸ್ಟ್ರೈಟಾಗಿ ಅದನ್ನು ಪೀಸ್ ಮಾಡಿ ಒಂದು ಕವರ್ಗೆ ಹಾಕಿ ಇಟ್ಟಿದ್ದೀನಿ. ಮಗಳೂ ಸೈಕಲ್ ಹೊಡಿತಾ ಇದ್ದಾಳೆ. ಆವಾಗಲೇ ಟೈಮ್ ಬಂದು ಒಂದು 5 ಗಂಟೆ ಆಗಿತ್ತು. ಹಾಲೆಲ್ಲ ಕರೆಯೋ ಟೈಮು ಡೈರಿಗೆ ಹಾಕೋದ್ರಿಂದ ನಾನು ಸಡನ್ನಾಗಿ ಇವಾಗಲೇ ಹೊರಡ್ತೀನಿ ಅಂತ ಪ್ಲ್ಯಾನ್ ಮಾಡಿದೆ. ಯಾಕಂದರೆ ತಮ್ಮ ತಮ್ಮನ ಹೆಂಡ್ತಿ ಬೆಳಗ್ಗೆ ಹೋಗಿ 5 ಗಂಟೆ ಬಸ್ಗೆ ಅಂತಿದ್ರು. ಯಾಕೆ ಬೇಡ ಇವಾಗಲೇ ಹೋಗ್ತೀನಿ ಅಂದ್ಬಿಟ್ಟು ಸಡನ್ನಾಗಿ ರೆಡಿಯಾಗಿ 6 ಗಂಟೆಗೆ ಮನೆ ಬಿಟ್ವಿ. ಚಾಮರಾಜನಗರಕ್ಕೆ ತಮ್ಮ ಡ್ರಾಪ್ ಕೊಟ್ಟ. ಎಲ್ಲ ಪ್ಯಾಕಿಂಗ್ ಎಲ್ಲ ಮಾಡ್ಕೊಂಡು ಅಡಿಕೆ ಮತ್ತು ಸಾಂಬಾರೆಲ್ಲ ಹೋಗಿ ರೈಸ್ ಮತ್ತು ಮುದ್ದೆ ಮಾಡ್ಕೊಂಡ್ರಾಯಿತು ಅಂತ ಬಸ್ ಸ್ಟಾಪಿಗೆ ಬಂದರೆ ತುಂಬ ರಶ್ ಇತ್ತು. ಬಸ್ಗಳೇ ಇಲ್ಲ. ಹಂಗೂ ತಮ್ಮ ಕಾರಲ್ಲೇ ಡ್ರಾಪ್ ಕೊಡ್ತೀನಿ ಅಂತ ಹೇಳ್ದ. ನನಗೆ ಒಬ್ರಿಗೋಸ್ಕರ ಡ್ರಾಪ್ ಕೊಡಿಸ್ಕೊಳ್ಳೋದು ಆ ಥರ ಏನಿಲ್ಲ. ಎಷ್ಟೇ ರಶ್ ಇದ್ರೂ ನನಗೆ ತಿರುಗಾಡಿ ಅಭ್ಯಾಸ. ಇನ್ನೊಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದೆ, ಬಸ್ ಬಂತು. ಬಂದೆ ಮನೆಗೆ. ಮನೆಗೆ ಬಂದ ತಕ್ಷಣ ಅಡಿಕೆ ಫಸ್ಟ್ ಆರಾಕ್ತೆ ಒಂದು ಚೀಲದಲ್ಲಿ. ಆಮೇಲೆ ಪಟ ಪಟ ಅಂತ ಅನ್ನಕ್ಕಿಟ್ಟು ಮುದ್ದೆ ಮಾಡಿದೆ. ಸಾಂಬಾರು ಕೊಟ್ಟಿದ್ಲು ನನ್ನ ತಮ್ಮನ ಹೆಂಡ್ತಿ, ಅದನ್ನು ಬಿಸಿ ಮಾಡಿ ಇಟ್ಟೆ. ಆಗಲೇ ಟೈಮ್ ಬಂದು 8:30 8:45 ಆಯಿತು. ಇನ್ನು ಯಜಮಾನ್ರಿಗೂ ಮಗಳಿಗೂ ಊಟ ಕೊಟ್ಟರೆ ಊಟನೂ ಆಯಿತು. ಮತ್ತು ನಾನು ಅಡಿಕೆ ಎಲ್ಲ ಒಣಗಿಸಿ ಅದನ್ನು ಪ್ಯಾಕ್ ಮಾಡಿ ಇಡೋದನ್ನು ನಿಮ್ಮ ಜೊತೇಲಿ ತೋರಿಸ್ತೀನಿ. ಯಾಕಂದರೆ 2-3 ದಿವಸ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕು ಅಡಿಕೆನ, ನೆರಳಲ್ಲಿ ಒಣಗಿಸಿದ್ರೆ ಅಷ್ಟು ಬರೋಲ್ಲ. ನೋಡ್ಬೋದು, ಬಿಸಿಲಲ್ಲಿ ನಾನು ಚೆನ್ನಾಗಿ ಒಣಗಿಸಿ ಇಟ್ಟಿದ್ದೀನಿ, ಚೆನ್ನಾಗಿ ಒಣಗಿದೆ. ಇವಾಗ ಇದನ್ನು ಒಂದು ಬಾಕ್ಸಲ್ಲಿ ತುಂಬಿಟ್ಕೋತೀನಿ. ಜೊತೆಗೆ ನಮ್ಮ ಅಕ್ಕನಿಗೂ ಒಂದು ಸ್ವಲ್ಪ ಪ್ಯಾಕ್ ಮಾಡಿದೆ. ಈ ಥರ ನಮ್ಮ ಮನೆಯ ನನ್ನ ಲೈಫ್ ಸ್ಟೈಲ್ನ ನಿಮ್ಮ ಜೊತೇಲಿ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ನನ್ನ ಒಂದಷ್ಟು ಲೈಫ್ ಸ್ಟೈಲ್ ಬಗ್ಗೆ, ನನ್ನ ಒಂದಷ್ಟು ಆ್ಯಕ್ಟಿವಿಟೀಸ್ಗಳ ಬಗ್ಗೆ, ನಾನು ಹಾಕುವ ಬುಟ್ಟಿ ಏನಕ್ಕೆ ಹಾಕ್ತೀನಿ ಅನ್ನೋದ್ರ ಬಗ್ಗೆ ಎಲ್ಲ ನಿಮ್ಮ ಜೊತೇಲಿ ಇನ್ನೂ ಹೆಚ್ಚೆಚ್ಚು ಶೇರ್ ಮಾಡ್ಕೋತೀನಿ. ಭಗವಂತ ನಿಮ್ಮೆಲ್ಲರ ಆಶೀರ್ವಾದ ನನಗೆ ಆರೋಗ್ಯ ಚೆನ್ನಾಗಿ ಇಟ್ಟಿದ್ರೆ ಖಂಡಿತ ನಾನು ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ನನ್ನ ಬಗ್ಗೆ ಶೇರ್ ಮಾಡ್ಕೋಬೇಕು ಅಂತ ತುಂಬ ಆಸೆ ಇದೆ ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.